ಇಂದು ಹುಬ್ಬಳ್ಳಿ ಧಾರವಾಡ ಪಶ್ಚಿಮ ವಿಧಾನಸಭಾ ಕ್ಷೇತ್ರದಲ್ಲಿ ಲೋಕಸಭಾ ಚುನಾವಣೆ ಕ್ಷೇತ್ರದಲ್ಲಿ ಮತದಾನ ನಮ್ಮ ರಾಷ್ಟ್ರೀಯ ಕರ್ತವ್ಯ. ಸುರಕ್ಷಿತ ಭಾರತದ ನಿರ್ಮಾಣಕ್ಕಾಗಿ ಮತದಾನಕ್ಕೆ ಬದ್ಧರಾಗೋಣ. ಬನ್ನಿ, ನಿಮ್ಮ ಅಮೂಲ್ಯ ಮತವನ್ನ ಚಲಾಯಿಸಿ. ನಮ್ಮ ಮತ ನಮ್ಮ ಹಕ್ಕು ಎಂಬ ಅಭಿಯಾನವನ್ನ ಮನೆ ಮನೆಗೆ ತೆರಳಿ ಮತದಾನದ ಮಹತ್ವವನ್ನು ತಿಳಿ ಹೇಳಲಾಯಿತು. ಬಿಜೆಪಿ ಯುವ ಮುಖಂಡರಾದ ರವಿಕಿರಣ್ ವಾಗ್ಮಾರೆ, ವಿಜೇತ್ ಚಿಕ್ಕಲಕಿ ಹಾಗೂ ಕಿರಣ್ ಹೊಂಬಳ್ಳಿ, ಆದಿತ್ಯ ಭೀಮು, ಸಂತೋಷ್ ಹೊನ್ನಳ್ಳಿ, ಸಂತೋಷ್ ಶಾಗೋಟಿ, ದೀಪಕ್ ನಾಮದೇವ್ ಹಾಗೂ ಕಾರ್ಯಕರ್ತರು ಲೋಕಸಭಾ ಚುನಾವಣೆಯ ಅಭ್ಯರ್ಥಿಯಾದ ಸನ್ಮಾನ್ಯ ಶ್ರೀ ಪ್ರಹ್ಲಾದ ಜೋಶಿಯವರ ಪರವಾಗಿ ಹಾಗೂ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವರ ಪರವಾಗಿ ಮತಯಾಚನೆಯನ್ನ ಮಾಡಲಾಯಿತು. ದೇಶಕ್ಕಾಗಿ ಮೋದಿ, ಹುಬ್ಬಳ್ಳಿ ಧಾರವಾಡಕ್ಕೆ ಜೋಶಿ ಎಂಬ ಘೋಷಣೆ ನೀಡಲಾಯಿತು. ಮತದಾನದ ಅರಿವನ್ನು ಮೂಡಿಸಲಾಯಿತು.
ಮೇ 7ರಂದು ಪ್ರತಿಯೊಬ್ಬರೂ ನಿಮ್ಮ ಮತದಾನವನ್ನು ಬಂದು ಚಲಾಯಿಸಿ ನಿಮ್ಮ ಹಕ್ಕನ್ನು ರಕ್ಷಿಸಿಕೊಳ್ಳಿ. ನಮ್ಮ ಮತ ನಮ್ಮ ಹಕ್ಕು. ನಮ್ಮ ಮತ ನಮ್ಮ ಹಕ್ಕು. ಲೋಕಸಭಾ ಚುನಾವಣೆ 2024 ಮೇ 7ರಂದು ಪ್ರತಿಯೊಬ್ಬರು ಭಾರತೀಯರು ಬಂದು ನಿಮ್ಮ ನಿಮ್ಮ ಮತಗಟ್ಟೆಯಲ್ಲಿ ಬಂದು ಮತವನ್ನು ಚಲಾಯಿಸಬೇಕೆಂದು ಕೇಳಿಕೊಳ್ಳುತ್ತೇವೆ. ಹಾಗೂ ಸುರಕ್ಷಿತ ಭಾರತ ನಿರ್ಮಾಣಕ್ಕಾಗಿ ನಮ್ಮ ಮತ ನಮ್ಮ ಹಕ್ಕು ಅಭಿಯಾನ ಮಾಡುತ್ತಿದ್ದೇವೆ. ಬೋಲೋ ಭಾರತ್ ಮಾತಾ ಕಿ ಜೈ! ಬೋಲೋ ಭಾರತ್ ಮಾತಾ ಕಿ ಜೈ! ಸುರಕ್ಷಿತ ಭಾರತದ ನಿರ್ಮಾಣಕ್ಕಾಗಿ ನಮ್ಮ ಮತ ನಮ್ಮ ಮತ. ಬೋಲೋ ಭಾರತ್.